Bengaluru ಒಂದು IT BT city. Bengaluru ಇದು ಗಾರ್ಡನ್ ಸಿಟಿ ಅಂತೆಲ್ಲ ಖ್ಯಾತಿಯನ್ನ ಗಳಿಸಿದೆ. ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಕ್ರೈಮ್ ಸಿಟಿ ಆಗ್ತಿದೆಯಾ? ಬೆಂಗಳೂರಿನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಎಲ್ಲೇ ಮೀರ್ತಿದೆ. ಪೊಲೀಸ್ನವರು ಕೂಡ ಈ ಪುಡಿ ರೌಡಿಗಳನ್ನ ಮಟ್ಟ ಹಾಕಲು ಎಲ್ಲೋ ಒಂದ್ ಕಡೆ ಎಡುತ್ತಿದ್ದಾರಾ? ದಿನದಿಂದ ದಿನಕ್ಕೆ ಪುಡಿ ರೌಡಿಗಳ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಈಗ ಆ ರೌಡಿಗಳ ಮಧ್ಯದಲ್ಲೇ ಒಂದಷ್ಟು ಕಲಹಗಳು, ಹಾಗೆಯೇ ಒಂದಷ್ಟು ಹಳೆ ದ್ವೇಷಗಳಿಂದ ಆ ರೌಡಿಗಳಲ್ಲೇ ಆ ಒಂದು ಭಿನ್ನ ಮತಗಳಿಂದ ಈಗ ಒಬ್ಬೊಬ್ಬರ ಹೆಣ ಉರುಳ್ತಾ ಇದೆ. ಇದೇ ರೀತಿಯಾಗಿ ಬೆಂಗಳೂರಿನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಂಗಮ್ಮನಪಾಳ್ಯ ಮತ್ತು ಸೌತ್ ಈಸ್ಟ್ ನಲ್ಲಿ ಎಲ್ಲ ಠಾಣೆಗಳಲ್ಲೂ ಬೇಕಾಗಿದ್ದಂತಹ ಮೋಸ್ಟ್ ವಾಂಟೆಡ್ ಹಾಗೆಯೇ ಮೋಸ್ಟ್ ನಟೋರಿಯಸ್ ರೌಡಿ ಶೀಟರ್ ಅನ್ನ ಆತನ ಹಳೆ ಸ್ನೇಹಿತರೆ ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಿರುವಂತಹ ಘಟನೆ ಈಗ ಇಡೀ ಮಂಗಮ್ಮನ ಪಾಳ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ನಟ್ಟ ನಡು ರಸ್ತೆಯಲ್ಲಿ ಹೆಣವಾಗಿ ಬಿದ್ದಿರೋನ ಹೆಸರೇ ನಟೋರಿಯಸ್ ರೌಡಿ ಶೀಟರ್ ಶಬ್ಬೀರ್. ಶಬ್ಬೀರ್ಗೆ ಈಗಾಗಲೇ ಹಲವು ಕಡೆ ಸ್ಕೆಚ್ ಫಿಕ್ಸ್ ಆಗಿತ್ತು. ಅದು ಮಸೀದಿ ಬಳಿ ಒಮ್ಮೆ, ಸ್ಮಶಾನದಲ್ಲಿ ಮತ್ತೊಮ್ಮೆ ಸ್ಕೆಚ್ ಮಿಸ್ ಆಗಿತ್ತು. ಈಗ ನಡು ರಸ್ತೆಯಲ್ಲಿಯೇ ಇವನನ್ನ ಅಡ್ಡಡ್ಡ ಅವನ ಹಳೆ ಸ್ನೇಹಿತರೆ ಮಲಗಿಸಿದ್ದಾರೆ. ಹೌದು, ಹಬ್ಬಬ್ಬಾ, ಹೀಗೆ ತಲೆಗೆ ಹೊಡೆದಿರುವ ಏಟ್ನಿಂದ ಆಗಿರುವಂತಹ ಆ ರಕ್ತ ಸಿಕ್ತವಾದಂತಹ ಆ ದೃಶ್ಯಗಳನ್ನ ನೋಡೋದಿಕ್ಕೆ ಭಯವಾಗತ್ತೆ. ರಕ್ತದ ಕಲೆಗಳು ಹರಡಿರುವಂತ ಈ ಒಂದು ರಕ್ತವನ್ನ ನೋಡ್ತಾ ಇದ್ರೆ ತಲೆ ತಿರುಗುತ್ತೆ. ಹೀಗೆ ಸ್ಮಾರ್ಟ್ ಆಗಿರುವಂತ ಈ ಶಬ್ಬೀರ್ ಮೈ ಮುರಿದು ಕೆಲಸ ಮಾಡ್ಕೊಂಡು ತನ್ನ ಜೀವನವನ್ನ ರೂಪಿಸ್ಕೊಳ್ಬಹುದಿತ್ತು. ಆದ್ರೆ ಇವನು Bommanahalli, Mangammanapalya, HSR layout, Koramangala ಹಾಗೆ ಸುತ್ತಮುತ್ತಲಿನ ಈ ಏರಿಯಾಗಳಲ್ಲಿ ತನ್ನದೇ ಹವಾ ಮೇಂಟೈನ್ ಆಗ್ಬೇಕು, ನನ್ನನ್ನ ನೋಡಿ ಜನ ಹೆದರ್ಕೊಳ್ಬೇಕು, ನಾನ್ ಕೇಳ್ತಿದ್ದಂತೆ ಹಣ ಕೊಡ್ಬೇಕು ಅಂತೇಳಿ ಇವನು ಒಂದಷ್ಟು ಗುಂಪನ್ನ ಕಟ್ಕೊಂಡು ರೌಡಿಸಂ ಮಾಡ್ಕೊಂಡು ಕೊಲೆ, ಸುಲಿಗೆ, ಹಫ್ತಾ ವಸೂಲಿ ಮುಂತಾದಂತ ಕ್ರೈಮ್ಗಳನ್ನ ಮಾಡ್ಕೊಂಡಿದ್ದ. ಸೋಮವಾರದಂದು ಇವನ ಶಿಷ್ಯನ ತಂದೆಗೆ ಹುಷಾರಿರ್ಲಿಲ್ಲ ಅಂತೇಳಿ ಮಂಗಮ್ಮನ ಪಾಳ್ಯದ ಕಡೆಗೆ ಬಂದಿದ್ದ. ಇದನ್ನ ನೋಡಿದಂತ ಹೊಂಚು ಹಾಕಿ ಕುಳಿತಿದ್ದಂತ ಇವನ ರೈವಲ್ರಿಗಳು ಇವನನ್ನ ಅಡ್ಡಡ್ಡ ಮಲಗಿಸಿದ್ದಾರೆ. ಇವನು ಆದಿಲ್ ಅನ್ನುವಂತ ಯುವಕ ಇತ್ತೀಚೆಗೆ ಸೋಹೆಲ್ ಇಸ್ಮಾಯಿಲ್ ಎಂಬುವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಕೈ ಬೆರಳುಗಳನ್ನ ಕತ್ತರಿಸಿ ಜೈಲು ಪಾಲಾಗಿದ್ದಾನೆ. ಇದೀಗ ಇದೇ ಆದಿಲ್ನ ತಂದೆಗೆ ಹುಷಾರಿಲ್ಲ ಅಂತೇಳಿ ಅವರನ್ನ ನೋಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಇವನನ್ನ ಇವನ ಎದುರಾಳಿಗಳ ತಂಡ ಅಡ್ಡಡ್ಡ ಮಲಗಿಸಿದೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ದಾರಿ ಮಧ್ಯದಲ್ಲಿ ಇವನು ಹತ್ಯೆ ಆಗಿದ್ದಾನೆ. ಇವನನ್ನ ಮನ್ಸೂರ್, ಅತೀಕ್, ಫಯಾಜ್, ಶಬ್ಬೀರ್ ಎಂಬುವವರು ಇವನನ್ನ ಅಡ್ಡಡ್ಡ ಮಲಗಿಸಿ ಇವನಿಗೆ ಕೊನೆ ಮೊಳೆ ಹೊಡೆದಿದ್ದಾರೆ. ಹೌದು, ಯಾರು ಲಾಂಗ್ ಹಿಡ್ದು ನನ್ನದೇ ಅಟ್ಟಹಾಸ ಮೆರಿಬೇಕು ಅಂತ ಹೇಳಂತವ್ರು ಹೀಗೆ ಏಳ ಹೆಸರಿಲ್ದಂತೆ ಯಾವಾಗ ಹೋಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೆ ಮತ್ತೊಂದು ಸಾಕ್ಷಿಯೇ ಶಬ್ಬೀರ್. ಈ ಒಂದು ಪಾತಕಿಯಿಂದ ಈಗ ಸೌತ್ ಈಸ್ಟ್ ಏರಿಯಾ ಒಂದಷ್ಟು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದೆ. ಅದಕ್ಕೆ ಹೇಳೋದು, ರೌಡಿಸಮ್ ಎನ್ನುವಂಥದ್ದು ಇದು ಕೇವಲ ಕ್ಷಣಗಳ ಕಾಲ ಅಷ್ಟೇ, ಇದು ಶಾಶ್ವತವಾಗಿ ನಡೆಯೋದಿಲ್ಲ ಅನ್ನೋದಕ್ಕೆ ಇತಿಹಾಸದ ಪುಟಗಳನ್ನ ಸೇರ್ಕೊಳ್ತಾರೆ ಅನ್ನೋದಕ್ಕೆ ಈಗ ಮತ್ತೊಬ್ಬ ಕ್ರಿಮಿ ಈ ಲೋಕವನ್ನ ಬಿಟ್ಟೋಗಿದ್ದಾನೆ.